ಕೃಷ್ಣನ ಕಲ್ಕಿ ಅವತಾರ ಕಲಿಯುಗದ ಅಂತ್ಯಕ್ಕೆ ಸಮಯ ಬಂದೇ ಬಿಡ್ತಾ. ಇಡೀ ಜಗತ್ತು 20 ದಿನ ಕತ್ತಲಲ್ಲಿ ಮುಳುಗಿದ್ರೆ ಮನುಷ್ಯನ ಜೀವನ ಹೇಗೆ? ಮನುಷ್ಯನ ಕ್ರೂರತೆ ಹೆಚ್ಚಾಗಿ ಅಧರ್ಮ ತಾಂಡವ ಯುಗ ಅಂತ್ಯದ ಬಗ್ಗೆ ಭವಿಷ್ಯ ಮಾಲಿಕ ಪುಸ್ತಕದಲ್ಲಿದೆ ಅಚ್ಚರಿಯ ವಿಷಯ. ನಿಜವಾಗಿಯೂ ಈ ಭೂಮಿಯ ಮೇಲೆ 20 ದಿನಗಳ ಕಾಲ ಸಂಪೂರ್ಣ ಕತ್ತಲೆ ಆವರಿಸುತ್ತದೆಯೇ? ಇಡೀ ಬ್ರಹ್ಮಾಂಡದಲ್ಲಿ ಬರೀ ನಿಗೂಢ ಕತ್ತಲ ಆಳ್ವಿಕೆ ಮಾತ್ರ ಇರುತ್ತದೆಯೇ? ಅಷ್ಟಕ್ಕೂ ಈ 20 ದಿನಗಳ ಕತ್ತಲೆಯ ಬಗ್ಗೆ ಭವಿಷ್ಯ ಮಾಲಿಕ ಎಂಬ ಪುರಾಣದಲ್ಲಿ ಏನು ಉಲ್ಲೇಖಿಸಲಾಗಿದೆ? ಈ ಜಗತ್ತು ನಿಜವಾಗಿಯೂ 7 ದಿನಗಳವರೆಗೆ ಗಾಢ ಕತ್ತಲೆಯಲ್ಲಿ ಮುಳುಗಿರುತ್ತದೆಯೇ? ಈ 20 ದಿನಗಳ ಕತ್ತಲೆ ಈ ಸೃಷ್ಟಿಯ ವಿನಾಶದ ಸಂಕೇತವಾಗಿರಬಹುದೇ? ಇದರ ಹಿಂದಿನ ನಿಜವಾದ ಕಾರಣ ಏನಿರಬಹುದು? ಹಾಗಾದ್ರೆ ಬನ್ನಿ ಸ್ನೇಹಿತರೆ, ಇಂದಿನ ಈ ವಿಡಿಯೋದಲ್ಲಿ ಈ ಎಲ್ಲ ಪ್ರಶ್ನೆಗಳಿಗೆ ಉತ್ತರವನ್ನ ತಿಳಿದುಕೊಳ್ಳುವ ಪ್ರಯತ್ನ ಮಾಡೋಣ. ನಿಜವಾಗಿಯೂ ಭೂಮಿಯ ಮೇಲೆ 20 ಹಗಲು ಮತ್ತು 20 ರಾತ್ರಿಗಳು ದಟ್ಟವಾದ ಕತ್ತಲೆ ಆವರಿಸಲಿದೆಯೇ? ಪ್ರತಿಯೊಂದು ಮನೆ, ಪ್ರತಿಯೊಂದು ಬೀದಿ, ಪ್ರತಿಯೊಂದು ರಸ್ತೆ ಮತ್ತು ಪ್ರತಿಯೊಂದು ದಿಕ್ಕು ಕೂಡ ಕತ್ತಲೆಯಿಂದ ಮುಳುಗಿ ಹೋಗುತ್ತಾ? ಈ ಕತ್ತಲೆಯಿಂದ ಹೊರಬರಲು ಜನರು ಪರದಾಡುವಂತಹ ಸ್ಥಿತಿ ನಿರ್ಮಾಣವಾಗಬಹುದಾ? ಈ ಗಾಢ ಕತ್ತಲೆಯನ್ನ ಹೋಗಲಾಡಿಸುವುದು ಸುಲಭದ ಮಾತಲ್ಲವಾ? ಹೀಗೊಂದು ಪ್ರಶ್ನೆ ಈಗ ಹುಟ್ಟಿಕೊಂಡಿದೆ. ಈ ಬಗ್ಗೆ ಭವಿಷ್ಯ ಮಾಲಿಕ ಎಂಬ ಪುರಾಣದಲ್ಲಿ ಉಲ್ಲೇಖಗಳಿವೆ. ಪ್ರತಿಯೊಂದು ವ್ಯಕ್ತಿಯು 20 ಹಗಲು ಮತ್ತು 20 ರಾತ್ರಿಯ ಈ ದಟ್ಟವಾದ ಕತ್ತಲೆಯಲ್ಲಿ ವಾಸಿಸಬೇಕಾದ ಸುಸಂದರ್ಭವೊಂದು ನಿರ್ಮಾಣವಾಗಲಿದೆ. ಈ ವೇಳೆ ಪ್ರತಿಯೊಬ್ಬ ವ್ಯಕ್ತಿಯು ಸೂರ್ಯ ಮತ್ತೆ ಯಾವಾಗ ಉದಯಿಸುತ್ತಾನೆ, ಈ ದಟ್ಟವಾದ ಕತ್ತಲೆ ಯಾವಾಗ ಕೊನೆಗೊಳ್ಳುತ್ತೆ ಎಂಬ ಭರವಸೆಯಲ್ಲೇ ಬದುಕು ನಡೆಸುವಂತಾಗಲಿದೆ. ಕತ್ತಲೆಯಲ್ಲಿ ಮುಚ್ಚಿ ಹೋದ ಕಣ್ಣುಗಳು ಮತ್ತೆ ಬೆಳಕನ್ನ ನೋಡುವ ಅವಕಾಶ ಸಿಗುತ್ತದೆಯೇ ಎಂಬ ಪ್ರಶ್ನೆಗಳೊಂದಿಗೆ ಸೆಣಸಾಡುವ ಸಮಯ ಬರಲಿದೆ. ಈ 20 ಹಗಲುಗಳು ಮತ್ತು 20 ರಾತ್ರಿಗಳು ಪ್ರತಿಯೊಬ್ಬ ವ್ಯಕ್ತಿಯ ಜೀವನದಲ್ಲಿ ಒಂದು ವಿಶಿಷ್ಟ ಅನುಭವವನ್ನ ತರಲಿದೆ. ಮೋಸ, ವಂಚನೆ, ಹೀನಾಯ ಕೃತ್ಯಗಳಲ್ಲಿ ಮುಳುಗಿರುವ ಜನರಿಗೆ ಈ ಅಂಧಕಾರದ ದಿನಗಳು ಬೆಳಕನ್ನ ಚೆಲ್ಲಲಿವೆ. ಆದರೆ ಸ್ನೇಹಿತರೆ, ಇದು ಕೇವಲ ಒಂದು ಕಲ್ಪನೆ ಅಲ್ಲ, ಇದು ಒಬ್ಬ ಮಹಾನ್ ಸಂತರು ನುಡಿದ ಭವಿಷ್ಯವಾಣಿಯಾಗಿದೆ. ಇದನ್ನ ಅವರು ತಮ್ಮ ದೈವಿಕ ದಿವ್ಯ ಶಕ್ತಿಯ ಮಾಧ್ಯಮದ ಮೂಲಕ ತಿಳಿದು ಉಲ್ಲೇಖಿಸಿದ್ದಾರೆ. ಈ ಸಂತರು ಸಾಮಾನ್ಯ ಸಂತರಲ್ಲ, ಒರಿಸ್ಸಾದ ಪ್ರಸಿದ್ಧ ಸಂತ ಅಚ್ಯುತಾನಂದ ದಾಸ್ ಮಹಾರಾಜ್. ಸಂತ ಅಚ್ಯುತಾನಂದ ದಾಸ್ ಮಹಾರಾಜರು 16ನೇ ಶತಮಾನದ ಮಹಾನ್ ಕವಿ ಮತ್ತು ದಾರ್ಶನಿಕರು. ಇವರು ವೈಷ್ಣವ ಸಂತರಾಗಿದ್ರು. ತಮ್ಮ ಕಠಿಣ ತಪಸ್ಸು, ಭಕ್ತಿ ಮತ್ತು ಯೋಗಾಭ್ಯಾಸದ ಬಲದಿಂದ ಅವರು ಭವಿಷ್ಯದ ಮಾಲಿಕ ಎಂಬ ಪುಸ್ತಕವನ್ನ ಬರೆದಿದ್ದಾರೆ. ಹೌದು ಸ್ನೇಹಿತರೆ, ಅದೇ ಭವಿಷ್ಯ ಮಾಲಿಕದಲ್ಲಿ ಭಾರತ ಮಾತ್ರವಲ್ಲದೆ ಇಡೀ ಪ್ರಪಂಚದ ಬಗ್ಗೆ ಅನೇಕ ಅದ್ಭುತ, ನಿಗೂಢ, ಅಚ್ಚರಿಕರ ಮಾಹಿತಿಗಳನ್ನ ದಾಖಲಿಸಲಾಗಿದೆ. ಭವಿಷ್ಯ ಮಾಲಿಕದಲ್ಲಿ ಅನೇಕ ನಿಗೂಢ ಮತ್ತು ಆಘಾತಕಾರಿ ಭವಿಷ್ಯವಾಣಿಗಳು ದಾಖಲಾಗಿದ್ದಾವೆ. ಅವುಗಳನ್ನ ತಿಳಿದ್ರೆ ನೀವು ಆಶ್ಚರ್ಯಚಕಿತರಾಗುವಿರಿ. ಈ ಭವಿಷ್ಯವಾಣಿಗಳಲ್ಲಿ ಒಂದು, ಈ ಭೂಮಿಯ ಮೇಲೆ 20 ದಿನಗಳ ಕಾಲ ಸಂಪೂರ್ಣ ಕತ್ತಲೆ ಇರುತ್ತದೆ ಎಂಬುವುದು. ಸ್ನೇಹಿತರೆ, ನಿಮ್ಮೆಲ್ಲರಿಗೂ ತಿಳಿದಿದೆ, ಒಂದಲ್ಲ ಒಂದು ದಿನ ಈ ಪ್ರಪಂಚ ಕೊನೆಗೊಳ್ಳಲಿದೆ. ಪ್ರತಿಯೊಂದು ಧರ್ಮದಲ್ಲೂ ಈ ಸೃಷ್ಟಿಯು ಅಂತಿಮವಾಗಿ ನಾಶವಾಗುತ್ತೆ ಈಗಂತ ಸ್ಪಷ್ಟವಾಗಿ ಹೇಳಲಾಗಿದೆ. ಭೂಮಿಯ ಮೇಲೆ ಅಧರ್ಮ ಹೆಚ್ಚಾದಾಗಲೆಲ್ಲ ದೇವರು ಅವತರಿಸುತ್ತಾರೆ. ದೇವರು ಈ ಭೂಮಿಗೆ ಇಳಿದು ಬರುವುದು ಸಜ್ಜನರನ್ನ ಮತ್ತು ಸಂತರನ್ನ ರಕ್ಷಿಸಲು ಮತ್ತು ಭೂಮಿಯಿಂದ ಪಾಪಗಳನ್ನ ನಿರ್ಮೂಲನೆ ಮಾಡಲು. ಅವನು ಈ ಸೃಷ್ಟಿಯಲ್ಲಿ ಅಧರ್ಮವನ್ನ ನಾಶ ಮಾಡಿ ಧರ್ಮವನ್ನ ಪುನಃ ಸ್ಥಾಪಿಸುತ್ತಾನೆ. ಆದ್ದರಿಂದ ಸ್ನೇಹಿತರೆ, ಈ ವಿಷಯವನ್ನ ಆಳವಾಗಿ ಚರ್ಚಿಸಲು ವಿಡಿಯೋವನ್ನ ಕೊನೆವರೆಗೂ ನೋಡಿ ಮತ್ತು ನಿಮ್ಮ ಆಲೋಚನೆಗಳನ್ನ ಕಾಮೆಂಟ್ಗಳ ಮೂಲಕ ನಮಗೆ ತಿಳಿಸಿ. ಇದರರ್ಥ ಈ ಕಲಿಯುಗವು ಹೇಗೆ ಕೊನೆಗೊಳ್ಳಲಿದೆ ಮತ್ತು ಈ ಯುಗವನ್ನ ಕೊನೆಗೊಳಿಸಲು ದೇವರು ಯಾವ ರೂಪದಲ್ಲಿ ಅವತರಿಸುತ್ತಾನೆ ಎಂಬುದನ್ನ ನಾವು ಅರ್ಥ ಮಾಡಿಕೊಳ್ಳಬಹುದು. ಈ ಜಗತ್ತು ಯಾವಾಗ ಕೊನೆಗೊಳ್ಳುತ್ತದೆ ಮತ್ತು ಅದು ಹೇಗೆ ಸಂಭವಿಸುತ್ತೆ ಎಂಬ ಪ್ರಶ್ನೆ ಅನೇಕ ಜನರ ಮನಸ್ಸಿನಲ್ಲಿ ಯಾವಾಗಲೂ ಉದ್ಭವಿಸುತ್ತಲೇ ಇರುತ್ತದೆ. ಸ್ನೇಹಿತರೆ, ಸಂತ ಅಚ್ಯುತಾನಂದ ಮಹಾರಾಜ್ರವರು ಈ ಪ್ರಪಂಚದ ನಿಜವಾದ ಸತ್ಯವನ್ನ ಜನರಿಗೆ ತಿಳಿಸಲು ಮತ್ತು ಅಂತ್ಯಕಾಲದಲ್ಲಿ ನಡೆಯುವ ಘಟನೆಗಳನ್ನ ಬಹಿರಂಗಪಡಿಸಲು ತಮ್ಮ ಭವಿಷ್ಯ ಮಾಲಿಕ ಎಂಬ ಪುಸ್ತಕವನ್ನ ಬರೆದ್ರು. ಈ ಮಹಾನ್ ಸಂತರು ತಿಳಿಸಿದ ಅದೆಷ್ಟೋ ಭವಿಷ್ಯವಾಣಿಗಳು ಇಲ್ಲಿಯವರೆಗೆ ನಿಜವಾಗಿರುವ ಘಟನೆಗಳು ಕಣ್ಣ ಮುಂದಿದ್ದಾವೆ. ಹೀಗಾಗಿ 20 ರಾತ್ರಿಗಳು ಮತ್ತು 20 ದಿನಗಳ ಕತ್ತಲೆ ಜಗತ್ತಿನಲ್ಲಿ ಆವರಿಸಲಿದೆ ಎಂಬ ಭವಿಷ್ಯವಾಣಿಯು ಸಂಪೂರ್ಣವಾಗಿ ನಿಜವಾಗಬಹುದು ಎಂದು ಹೇಳಲಾಗುತ್ತಿದೆ.
ಈಗ ರಾತ್ರಿಯಲ್ಲಿ ಕೆಲವು ಕ್ಷಣಕ್ಕೆ ಅಂತ ಕರೆಂಟ್ ಹೋದ್ರೆ ಸುತ್ತಲೂ ಸಂಪೂರ್ಣ ಕತ್ತಲೆ ಆವರಿಸುತ್ತೆ. ಅಂತಹ ಪರಿಸ್ಥಿತಿಯಲ್ಲಿ ಕೆಲವರು ಮೇಣದ ಬತ್ತಿಗಳನ್ನ ಬೆಳಗಿಸುತ್ತಾರೆ, ಇನ್ನು ಕೆಲವರು ತಮ್ಮ ಮೊಬೈಲ್ ಟಾರ್ಚ್ ಬೆಳಕಿನ ಸಹಾಯ ಪಡೆಯುತ್ತಾರೆ. ಆದ್ರೆ 4 ವಾರಗಳ ಕಾಲ ಕತ್ತಲೆ ಇದ್ರೆ ಹೇಗಿರುತ್ತೆ ಅಂತ ಊಹಿಸಿದ್ದೀರಾ? ಆ ಸಮಯ ಯಾವಾಗ ಬರುತ್ತದೆ ಮತ್ತು ಹೆಂಗೆ ಇರುತ್ತದೆ ಅಂತ ಯೋಚಿಸ್ತಾ ಇದ್ದಂತೆ ಮನಸ್ಸಿನಲ್ಲಿ ಭಯ ಮೂಡಲು ಪ್ರಾರಂಭಿಸುತ್ತೆ. ನಮ್ಮ ಜೀವನದ ಪ್ರತಿಯೊಂದು ಘಟನೆಗೂ ಒಂದು ಕಾರಣವಿರುತ್ತೆ. ಈ ಕತ್ತಲೆಯ ಹಿಂದೆ ಯಾವುದೋ ಬಲವಾದ ಕಾರಣ ಇದ್ದೇ ಇರುತ್ತೆ. ಆದ್ರೆ ಇಲ್ಲಿ ಗಮನಿಸಬೇಕಾದ ವಿಷಯವೆಂದ್ರೆ ಇದು ಕೇವಲ ಭೌತಿಕವಾಗಿ ಸಂಭವಿಸುವಂತ ಕತ್ತಲೆಯಾಗಿರೋದಿಲ್ಲ. ಒಬ್ಬ ಅಜ್ಞಾನಿ ಮತ್ತು ದೇವರಿಂದ ದೂರವಿರುವ ಅಜ್ಞಾನಿ ವ್ಯಕ್ತಿ ಹಾಗೂ ಒಬ್ಬ ವ್ಯಕ್ತಿಯು ಲೌಕಿಕ ಬಯಕೆಗಳಲ್ಲಿ ಎಷ್ಟು ಸಿಕ್ಕಿ ಹಾಕಿಕೊಳ್ಳುತ್ತಾನೆಂದ್ರೆ ಅವುಗಳನ್ನ ನಿಜ ಜೀವನದ ಆಧಾರವೆಂದು ಪರಿಗಣಿಸೋದಕ್ಕೆ ಪ್ರಾರಂಭ ಮಾಡ್ತಾನೆ. ಅವನು ಎಷ್ಟೇ ಬೆಳಕಿನಲ್ಲಿ ವಾಸ ಮಾಡ್ತಾ ಇದ್ರೂ ವಾಸ್ತವದಲ್ಲಿ ಅವನು ಕತ್ತಲೆಯಲ್ಲೇ ಇರುತ್ತಾನೆ. ಸ್ನೇಹಿತರೆ, ನಿಜವಾದ ಕತ್ತಲೆ ಎಂದರೆ ಅಜ್ಞಾನ. ಯಾವ ವ್ಯಕ್ತಿ ದೇವರಿಗೆ ಹತ್ತಿರವಾಗಿರುತ್ತಾನೋ ಅವನು ಸತ್ಯವನ್ನ ಗುರುತಿಸಿ ಗುರುಗಳು ತೋರಿಸಿದ ಮಾರ್ಗವನ್ನ ಅನುಸರಿಸುತ್ತಾನೆ ಹಾಗೂ ಅವನೇ ವಾಸ್ತವದ ಬೆಳಕಿನಲ್ಲಿ ಉಜ್ವಲಿಸುತ್ತಾನೆ. ಜಗತ್ತಿನಲ್ಲಿ ಇಂತಹ ಸಮಯ ಕೂಡ ಬಂದೇ ಬರುತ್ತೆ. ಆಗ ಜನರು ತಮ್ಮ ನಂಬಿಕೆಗಳು ಮತ್ತು ಸಂಪ್ರದಾಯಗಳನ್ನ ಮರೆತು ಬಿಡುತ್ತಾನೆ. ಜನರು ತಮ್ಮ ಗುರುಗಳನ್ನ ಗೌರವಿಸುವುದನ್ನ ನಿಲ್ಲಿಸಿಬಿಡುತ್ತಾರೆ. ಇಷ್ಟೇ ಅಲ್ಲ, ಮನುಷ್ಯ ದೇವರನ್ನು ಮರೆತು ಬಿಡುವ ದಿನ ಕೂಡ ಬರುತ್ತದೆ. ಜನರು ತಮ್ಮ ಸ್ವಾರ್ಥ ಆಸೆಗಳು ಮತ್ತು ಲೌಕಿಕ ಆಸೆಗಳನ್ನ ಪೂರೈಸುವುದರಲ್ಲಿ ಮಾತ್ರ ಮಗ್ನರಾಗಿರುತ್ತಾರೆ. ಜನರು ತಮ್ಮ ಸಮಯವನ್ನ ಸಂಪೂರ್ಣವಾಗಿ ಅನ್ಯಾಯ ಮತ್ತು ಅಧರ್ಮ ತುಂಬಿರುವಂತಹ ಚಟುವಟಿಕೆಗಳಲ್ಲಿ ಕಳೆಯುತ್ತಾರೆ. ಅಸೂಯೆ, ದ್ವೇಷ, ಕಳ್ಳತನ, ದರೋಡೆ, ಮಾಂಸ ಸೇವನೆ ಮತ್ತು ಮದ್ಯಪಾನದಂತಹ ಕೆಟ್ಟ ಅಭ್ಯಾಸಗಳು ಹೆಚ್ಚಿನ ಪ್ರಮಾಣದಲ್ಲಿ ಹೆಚ್ಚಾಗುತ್ತವೆ. ಇದು ನಿಜವಾದ ಕತ್ತಲೆಯಾಗಲಿದೆ. ನಾವು ಈಗಿನ ಪರಿಸ್ಥಿತಿಯನ್ನ ಅವಲೋಕಿಸಿದ್ರೆ ಜಗತ್ತು ಎಷ್ಟು ವೇಗವಾಗಿ ಬದಲಾಗುತ್ತಿದೆ ಎಂಬುದನ್ನ ಸ್ಪಷ್ಟವಾಗಿ ನಮ್ಮ ಅನುಭವಕ್ಕೆ ಬರುತ್ತೆ. ಜನರ ಮನಸ್ಥಿತಿಯಲ್ಲಿ ಭಾರಿ ಬದಲಾವಣೆಯಾಗಿದೆ. ಹೆಚ್ಚಿನ ಜನರು ತಮ್ಮ ಸ್ವಾರ್ಥ ಹಿತಾಸಕ್ತಿಗಳ ಬಗ್ಗೆ ಮಾತ್ರ ಚಿಂತಿತರಾಗಿದ್ದಾರೆ. ಆದಾಗ್ಯೂ ಇಂದಿಗೂ ಸಹ ದೇವರಲ್ಲಿ ಆಳವಾದ ನಂಬಿಕೆಗಳನ್ನ ಹೊಂದಿರುವಂತಹ ಕೆಲವು ಜನರಿದ್ದಾರೆ. ಆದರೆ ಈ ಭೂಮಿಯ ಮೇಲೆ ಪಾಪಗಳು ಯಾವ ಮಟ್ಟಕ್ಕೆ ಹೆಚ್ಚಾಗುತ್ತದೆ ಎಂದ್ರೆ ಭೂಮಿಯೇ ಸಹಿಸಿಕೊಳ್ಳದಷ್ಟು. ಆಗ ಸ್ವತಃ ಜಗದ್ಗುರು ಕೃಷ್ಣನೇ ಕಲ್ಕಿಯ ಅವತಾರವನ್ನ ತಾಳಿ ಈ ಭೂಮಿಯಿಂದ ಎಲ್ಲ ಪಾಪಗಳನ್ನ ನಾಶ ಮಾಡುತ್ತಾನೆ. ಇದಾದ ನಂತರ ಸತ್ಯಯುಗ ಎಂದು ಕರೆಯಲ್ಪಡುವ ಹೊಸ ಯುಗ ಪ್ರಾರಂಭ ಆಗುತ್ತೆ. ಆಗ ಈ 20 ದಿನಗಳ ಕತ್ತಲೆಯು ಅಜ್ಞಾನದ ಸಂಕೇತವಾಗಿರುತ್ತದೆಯೇ ಅಥವಾ ಅದು ನಿಜವಾಗಿಯೂ ಒಂದು ಪ್ರಮುಖ ಘಟನೆಯಾಗಿರುತ್ತದೆಯೇ ಎಂಬ ಪ್ರಶ್ನೆ ಉದ್ಭವಿಸುತ್ತದೆ.
ಸ್ನೇಹಿತರೆ, ಈ 20 ದಿನಗಳ ಕತ್ತಲೆ ನಿಜವಾಗಿ ಸಂಭವಿಸುತ್ತದೆ ಮತ್ತು ಅದು ಕಲಿಯುಗದ ಅಂತ್ಯದ ಸಂಕೇತವಾಗಿ ಒಂದಾಗಿರುತ್ತದೆ ಅಂತ ಸ್ಪಷ್ಟವಾಗಿ ಹೇಳಲಾಗಿದೆ. ಆದರೆ ಇದೊಂದೇ ಸಂಕೇತ ಅಲ್ಲ. ಸಂತ ಅಚ್ಯುತಾನಂದ ಮಹಾರಾಜ್ರವರು ತಮ್ಮ ಭವಿಷ್ಯ ಮಾಲಿಕದಲ್ಲಿ ಕಲಿಯುಗದ ಅಂತ್ಯದ ಬಗ್ಗೆ ಇನ್ನು ಅನೇಕ ಪ್ರಮುಖ ಭವಿಷ್ಯವಾಣಿಗಳನ್ನ ನುಡಿದಿದ್ದಾರೆ. ಅದನ್ನ ಕೇಳಿದ್ರೆ ಆಶ್ಚರ್ಯಚಕಿತರಾಗುತ್ತೀರಿ. ಈ ಭವಿಷ್ಯವಾಣಿಗಳಲ್ಲಿ ಹಲವು ಇಲ್ಲಿಯವರೆಗೆ ನಿಜವಾಗಿದ್ದಾವೆ. ಉದಾಹರಣೆಗೆ ಭೂಕಂಪದ ಮುನ್ಸೂಚನೆಯ ಭವಿಷ್ಯವಾಣಿಯೇ ನಮ್ಮ ಮುಂದಿದೆ. ಅಂತ್ಯಕಾಲ ಯಾವಾಗ ಹತ್ತಿರ ಬರುತ್ತದೆ, ಆಗ ಪದೇ ಪದೇ ವಿನಾಶಕಾರಿ ಭೂಕಂಪಗಳು ಮತ್ತೆ ಮತ್ತೆ ಸಂಭವಿಸುತ್ತಲೇ ಇರುತ್ತವೆ ಅಂತ ಭವಿಷ್ಯ ಮಾಲಿಕದಲ್ಲಿ ಉಲ್ಲೇಖಿಸಲಾಗಿದೆ. ಇದು ಪ್ರಪಂಚದ ಎಲ್ಲೋ ಒಂದು ಕಡೆ ಭೂಕಂಪಗಳು ನಿರಂತರವಾಗಿ ಅನುಭವಿಸ್ತಾ ಇರೋದನ್ನ ನಾವು ನೋಡಬಹುದು. ಇದು ನಾವು ಅಂತ್ಯಕ್ಕೆ ಬಹಳ ಹತ್ತಿರ ಬಂದಿದ್ದೇವೆ ಎಂಬುದರ ಸೂಚನೆಯಾಗಿರಬಹುದು. ಆದರೆ ಇದು ಕೇವಲ ಆರಂಭ. ಅಂತ್ಯಕಾಲವು ಸಂಪೂರ್ಣವಾಗಿ ಬಂದಾಗ ಈ ಭೂಮಿಯ ಮೇಲೆ ಇನ್ನೂ ಹೆಚ್ಚಿನ ಭೀಕರ ವಿಪತ್ತುಗಳು ಕಾಣಿಸಿಕೊಳ್ಳುತ್ತವೆ. ಜನರು ಹಸಿವು ಮತ್ತು ಬಾಯಾರಿಕೆಯಿಂದ ಬಳಲುವಂತಾಗುತ್ತೆ. ಆಹಾರ ಮತ್ತು ನೀರಿನ ಕೊರತೆ ಉಂಟಾಗುತ್ತದೆ ಮತ್ತು ಇಡೀ ಭೂಮಿಯು ದಪ್ಪ ಮಂಜುಗಡ್ಡೆಯಿಂದ ಆವೃತವಾಗುತ್ತೆ. ಆಗ ಮನುಷ್ಯ ತನ್ನ ಅಸ್ತಿತ್ವವನ್ನು ಉಳಿಸಿಕೊಳ್ಳಲು ಮಂಜುಗಡ್ಡೆಯನ್ನೇ ಅಗೆದು ತಿನ್ನಲು ಪ್ರಯತ್ನಿಸುತ್ತಾನೆ. ತಮ್ಮ ಜೀವವನ್ನ ಉಳಿಸಿಕೊಳ್ಳಲು ಹೆಣಗಾಡುವ ಸ್ಥಿತಿ ಬರಲಿದೆ. ಪರಿಸ್ಥಿತಿಗಳು ತುಂಬಾ ಕಷ್ಟಕರವಾಗಲಿವೆ. ಹಾಗಾದ್ರೆ ಸ್ನೇಹಿತರೆ, ಭವಿಷ್ಯ ಮಾಲಿಕದಲ್ಲಿ ವಿವರಿಸಿರುವ ಈ ಭವಿಷ್ಯವಾಣಿಗಳನ್ನ ತಿಳಿದ ನಂತರ ನಿಮ್ಮ ಅಭಿಪ್ರಾಯವೇನು? ನಿಮಗೆ ಈಗಿನ ಸ್ಥಿತಿ ನೋಡಿ ಈ ಭವಿಷ್ಯವಾಣಿ ಸಂಭವಿಸಬಹುದು ಎನಿಸುತ್ತಾ? ದಯವಿಟ್ಟು ನಿಮ್ಮ ಆಲೋಚನೆಗಳನ್ನ ಕಾಮೆಂಟ್ಗಳ ವಿಭಾಗದಲ್ಲಿ ಹಂಚಿಕೊಳ್ಳಿ. ಈ ಮಾಹಿತಿ ನಿಮಗೆ ಉಪಯುಕ್ತವೆನಿಸಿದ್ರೆ ಮತ್ತಷ್ಟು ವಿಡಿಯೋಗಳಿಗಾಗಿ ನಮ್ಮ ಯೂಟ್ಯೂಬ್ ಚಾನೆಲ್ ಅನ್ನ ಫಾಲೋ ಮಾಡಿ, ಸಬ್ಸ್ಕ್ರೈಬ್ ಮಾಡಿ.